ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ ಸೂಪರ್ ಟೇಸ್ಟಿ ಹಾಗಲಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪನೂ ಕಹಿ ಇಲ್ಲದೆ ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನೋ ಹಾಗೆ ಸಿಕ್ಕಾಪಟ್ಟೆ ಈಸಿಯಾಗಿ ಹೇಗೆ ಹಾಗಲಕಾಯಿ ಪಲ್ಯನ ಮಾಡೋದು ನೋಡೋಣ ಬನ್ನಿ. ಇದು ಹಾಗಲಕಾಯಿ ಮನೆಯಲ್ಲೇ ಬೆಳೆದಿರೋದು, ಊರಿಂದ ಕೊಟ್ಟು ಕಳಿಸಿರೋ ಹಾಗಲಕಾಯಿ ಆಗಿತ್ತು. ಹಾಗೆಯೇ ನಾನು ಮೊದಲೇ ತೋರಿಸಿದ್ನಲ್ಲ ಬೀನ್ಸು, ಅದು ಕೂಡ ಊರಿಂದನೇ ಕೊಟ್ಟು ಕಳಿಸಿದ್ದು. ಇದು ಎರಡನ್ನೂ ಸೇರಿಸಿ ಸಖತ್ ಟೇಸ್ಟಿಯಾದ ಹಾಗಲಕಾಯಿ ಪಲ್ಯನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಹಾಗಲಕಾಯಿನ ಮತ್ತು ಬೀನ್ಸ್ನ ಬಿಡಿಸ್ಕೊಂಡು ಹಾಗಲಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳೋಣ. ಸಣ್ಣದಾಗಿ ಅನ್ನೋದಕ್ಕಿಂತ ಸರ್ಕಲ್ ಶೇಪಲ್ಲಿ ಹೆಚ್ಕೋಬೇಕು. ನೋಡ್ತಾ ಇರ್ಬೋದು ಇಲ್ಲಿ ನಾನು ಫುಲ್ಲು ಎಲ್ಲದ್ರದ್ದು ಕಾಳನ್ನೆಲ್ಲ ಬಿಡಿಸಿ, ಹಸಿ ಕಾಳಾಗಿರೋದ್ರಿಂದ ನಾನು ಇದನ್ನು ನೆನೆ ಹಾಕ್ತಾ ಇಲ್ಲ, ಹಾಗೆ ಇಟ್ಟಿದ್ದೀನಿ. ಈ ಕಡೆ ಹಾಗಲಕಾಯಿನ ನೋಡ್ತಾ ಇರ್ಬೋದು, ಸರ್ಕಲ್ ಶೇಪಲ್ಲಿ ತೆಳುವಾಗಿ ಹೆಚ್ಕೋಬೇಕು. ಇದನ್ನು ಅಡ್ಡ ಉದ್ದ ಮಾಡಿಕೊಂಡು 4 ಪೀಸಸ್ನೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ತುಂಬ ಚಿಕ್ಕದಾಗಾದರೆ ಪಲ್ಯ ಅಷ್ಟೊಂದು ಟೇಸ್ಟಿಯಾಗಿ ಬರೋದಿಲ್ಲ. ಹಾಗಾಗಿ ದೊಡ್ಡ ದೊಡ್ಡ ಪೀಸನ್ನೇ ಮಾಡಿದ್ದೀನಿ. ಇವಾಗ ನಾನಿದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಹರಳುಪ್ಪು ಬೇಕು ಅಂತಂದರೆ ಹರಳುಪ್ಪನ್ನು ಕೂಡ ಸೇರಿಸ್ಬೋದು. ನಾನಿಲ್ಲಿ ಪುಡಿ ಉಪ್ಪನ್ನೇ ಸೇರಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟಿಗೆ ನಾನು ಅದಕ್ಕೆ ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ನಾಳೆಗೆ ಪಲ್ಯ ಮಾಡ್ತೀರಾ ಅಥವಾ ನಾಳೆ ಬೆಳಿಗ್ಗೆ ಮಾಡ್ತೀರಾ ಅಂದರೆ ಇವತ್ತು ಸಾಯಂಕಾಲನೇ ಈ ಪ್ರೊಸೀಜರ್ನ ಮುಗಿಸ್ಕೋಬೇಕು. ಯಾಕೆ ಅಂತಂದರೆ ಹಾಗಲಕಾಯಿಯಲ್ಲಿರೋ ಕಹಿ ಎಲ್ಲ ಹೋಗಬೇಕು ಅಂದರೆ ಈ ಥರ ಹಿಂದಿನ ದಿನವೇ ಮೊಸರಲ್ಲಿ ನೆನೆ ಹಾಕಿ ಇಟ್ಕೋಬೇಕಾಗತ್ತೆ. ನಾನು ಹಾಗಾಗಿ ಹಿಂದಿನ ದಿನವೇ ಇದನ್ನು ಮಾಡಿಟ್ಕೊಂಡಿದ್ದೆ. ನೆಕ್ಸ್ಟ್ ಡೇ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ನಾನು ಹಸಿ ಕಾಳಾಗಿರೋದ್ರಿಂದ ನೆನೆ ಹಾಕಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಇವಾಗ ಆ ಕಾಳನ್ನ ನೀಟಾಗಿ ತೊಳ್ಕೊಂಡು ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೆರಡು ಸಲ ನೀಟಾಗಿ ತೊಳೀರಿ. ತೊಳೆದ್ಬಿಟ್ಟು ನಾವು ಯಾವ ಬಾಣಲೆಯಲ್ಲಿ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಆ ಬಾಣಲೆಗೆ ಆ ತೊಳೆದಿರೋ ಕಾಳನ್ನು ಶಿಫ್ಟ್ ಮಾಡ್ತಾಯಿದ್ದೀನಿ, ಅಂದರೆ ಅದಕ್ಕೆ ಹಾಕ್ತಾಯಿದ್ದೀನಿ. ಇದೇ ಥರ ಎಷ್ಟು ಕಾಳಿದೆಯೋ ಅದಷ್ಟನ್ನು ಹಾಕಬೇಕು ಬಾಣಲೆಗೆ. ನೆಕ್ಸ್ಟು ನಾನು ಹಿಂದಿನ ದಿನ ನೆನೆ ಹಾಕಿದ್ನಲ್ಲ ಮೊಸರು ಮತ್ತು ಉಪ್ಪು ಹಾಕಿ ಅದನ್ನು ನೀಟಾಗಿ ತೊಳ್ಕೊತಾ ಇದ್ದೀನಿ. ಅದರಲ್ಲಿರೋ ಅಷ್ಟು ಮೊಸರು ಅಂಟ್ಕೊಂಡಿರುತ್ತಲ್ಲ ಅದನ್ನೆಲ್ಲ ಹೋಗೋ ಥರ ಬಿಸಿ ನೀರು ಬೇಕಂದರೆ ಬಿಸಿ ನೀರು ಯೂಸ್ ಮಾಡು, ಬೇಕಾದರೆ ತೊಳಿಬಹುದು. ನಾನಿಲ್ಲಿ ತಣ್ಣೀರೇ ಸಾಕು ಅಂತಂದ್ಬಿಟ್ಟು ತೊಳಿತಾ ಇದ್ದೀನಿ. ನಿಮಗೆ ಅದರಲ್ಲಿರೋ ಮೊಸರಿನ ಅಂಶ ಅಷ್ಟು ಹೋಗಬೇಕು ಅಂತಂದರೆ ಅದು ಆಲ್ರೆಡಿ ಹುಳಿನ ಹೀರ್ಕೊಂಡಿರುತ್ತೆ. ಒಂದು ಸಲ ಸಾಕಾಗಲ್ಲ ಅಂತಂದರೆ 2-3 ಸಲ ನೀವು ನೀಟಾಗಿ ವಾಶ್ ಮಾಡ್ಕೋಬಹುದು. ಅದರಲ್ಲಿರೋ ಉಪ್ಪಿನಂಶ ಅದು ಹೀರ್ಕೊಂಡಿರುತ್ತೆ. ಉಪ್ಪು ಮತ್ತು ಹುಳಿ ಅಂಶ ಹೀರ್ಕೊಂಡು ಕಹಿ ಸ್ವಲ್ಪ ಕಡಿಮೆ ಆಗಲಿ ಅಂತ ನಾವು ಈ ಪ್ರೊಸೀಜರ್ನ ಯೂಸ್ ಮಾಡ್ತೀವಿ. ಇದಾದಮೇಲೆ ಬಾಣಲಿಗೆ ಹಾಗಲಕಾಯಿನ ಶಿಫ್ಟ್ ಮಾಡಿಬಿಟ್ಟು ಹಾಗೆಯೇ ನೀರು ಹಾಕಿಬಿಟ್ಟು ಬೇಯೋಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ಈ ಹಂತದಲ್ಲಿ ಮತ್ತೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಯಾಕಂತಂದರೆ ನಾವು ವಾಶ್ ಮಾಡಿರೋದ್ರಿಂದ ಉಪ್ಪಿನಂಶ ಸ್ವಲ್ಪ ಹೋಗಿರುತ್ತೆ. ಜೊತೆಗೆ ಇದಕ್ಕೆ ಅರಿಶಿನ ಪುಡಿನೂ ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಮತ್ತು ಅರಿಶಿನ ಸೇರಿ ಬೇಯೋಕ್ಕಿಟ್ಟು ಅಷ್ಟರೊಳಗಡೆ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಈ ಕಡೆ ಮಸಾಲೆಗೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಕರಿಬೇವು, ಹುರಿಗಡಲೆ ಹಾಗೆಯೇ ಸ್ವಲ್ಪ ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಅದಷ್ಟೂ ನಾನಿವಾಗ ಮಿಕ್ಸಿ ಜಾರಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಟೊಮೆಟೊ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಟೊಮೆಟೊ ಅಷ್ಟೊಂದು ಟೇಸ್ಟಿಯಾಗಿ ಬರೋದಿಲ್ಲ.
ಬದಲು.
ಟೊಮೆಟೊಗೆ ಹುಣಸೆಹಣ್ಣು ಹಾಕಿದ್ರೇ ತುಂಬ ಟೇಸ್ಟಿಯಾದಂತಹ ಹಾಗಲಕಾಯಿ ಪಲ್ಯ ರೆಡಿಯಾಗುತ್ತೆ. ನಾನಿವಾಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನುಣ್ಣಗೆ ಮಾಡಿಕೊಂಡ್ರೆ ಆಯಿತು. ಈ ಕಡೆ ಮತ್ತೆ ನಾವು ಬೇಯಕ್ಕಿಟ್ಟಿದ್ದಂತಹ ಕಾಳು ಮತ್ತು ಹಾಗಲಕಾಯಿ ಕುದಿ ಬರ್ತಾ ಇದೆ. ದಯವಿಟ್ಟು ಇದಕ್ಕೆ ಮುಚ್ಚುಳ ಮುಚ್ಚಬೇಡಿ, ಮುಚ್ಚುಳ ಮುಚ್ಚಿ ಬೇಯಿಸಬೇಡಿ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮಿಕ್ಸಿ ಮಾಡ್ಕೊಂಡಿರೋಂತಹ ಮಸಾಲೆ ಕೂಡ ಈ ಕಡೆ ರೆಡಿ ಆಯಿತು. ಟೇಸ್ಟಿಯಾಗಿದೆ ಮಸಾಲೆ ಕೂಡ. ನೆಕ್ಸ್ಟು ಇಲ್ಲಿ ಕುದೀತಾ ಇರೋದನ್ನು ಹಾಗಲಕಾಯಿ ಮತ್ತು ಕಾಳನ್ನ ಒಂದು ಸಲ ಬಾಡಿಸ್ಕೊಳ್ಳೋಣ. ಇದಕ್ಕೇನಕ್ಕಪ್ಪ ಮುಚ್ಚಳ ಮುಚ್ಚಿ ಬೇಯಿಸಬಾರ್ದು ಆವಾಗಲೇ ಅಂದೆ ಅಂತಂದರೆ, ನಾನು ಅದರಲ್ಲಿರೋ ಕಹಿ ಅಂಶ ಆವಿಯಲ್ಲಿ ಹೊರಟೋಗಬೇಕು. ಆವಿಯಾಗದೇನೆ ಹಾಗೆಯೇ ಮುಚ್ಚಳ ಮುಚ್ಚಿಬಿಟ್ವಿ ಅಂತಂದರೆ ಪಲ್ಯ ಟೇಸ್ಟಿಯಾಗಿ ಬರೋದಿಲ್ಲ. ಹಾಗಾಗಿನೇ ಇದು ಒಂದು ಅಡುಗೆನ ನೀವು ಮುಚ್ಚಳ ಮುಚ್ಚದೇನೆ ಬೇಯಿಸ್ಬೇಕಾಗತ್ತೆ. ಎಷ್ಟರವರೆಗೂ ಬೇಯಿಸಬೇಕು ಅಂತಂದರೆ, ನಾನು ಆವಾಗಲೇ ಒಂದು ಸಲ ಕಾಳನ್ನ ಪ್ರೆಸ್ ಮಾಡಿ ನೋಡಿದೆ ಅಲ್ವಾ, ಬೆಂದಿರಲಿಲ್ಲ. ಇವಾಗ ನೋಡಬಹುದು ಹಾಗಲಕಾಯ್ದು ಕಲರ್ ಕೂಡ ಚೇಂಜ್ ಆಗಿದೆ. ಹಾಗೆ ಅದರಲ್ಲಿದ್ದಿದ್ದ ನೀರು ಕೂಡ ಸೀದು ಅಂದರೆ ಹಿಂಗೆ ಹೋಗಿ ಕಡಿಮೆ ಆಗ್ತಾ ಬಂದಿದೆ. ಈ ಹಂತದಲ್ಲಿ ಇದು ನಿಮಗೆ ಪರ್ಫೆಕ್ಟ್ ಹಂತ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಹಾಗಲಕಾಯಿ ಕೂಡ ಬೆಂದಿದೆ, ನೀರು ಕೂಡ ಕಡಿಮೆ ಆಗಿದೆ. ಇದಾಗಿತ್ತು ನೋಡಿ, ಪರ್ಫೆಕ್ಟಾಗಿ ಆಗಿದೆ. ಇವಾಗ ನೆಕ್ಸ್ಟ್ ಇದಕ್ಕೆ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಪಲ್ಯಕ್ಕೆ ಒಗ್ಗರಣೆ ಹಾಕೋಕ್ಕೋಸ್ಕರ ನಾನು ಇಲ್ಲಿ ಇನ್ನೊಂದು ಬಾಣಲಿಯನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಪಕ್ಕದಲ್ಲಿ ಒಗ್ಗರಣೆಗೆ ಬೇಕಾಗಿರೋ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಹಾಗೆಯೇ ಕಸೂರಿ ಮೇಥಿಯನ್ನು ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿನ ನೀವು ಕ್ರಷ್ ಮಾಡಿ ಕೂಡ ಹಾಕ್ಬೋದು, ಡೈರೆಕ್ಟಾಗಿ ಕೂಡ ಹಾಕ್ಬೋದು. ಹಾಗೆಯೇ ಇಲ್ಲಿ ಇಂಗನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದಿಷ್ಟೂ ಸೇರಿಸಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದಿಷ್ಟೂ ಆ್ಯಡ್ ಮಾಡಿ ಆದಮೇಲೆ ಒಂದು ಸಲ ಬಾಡಿಸ್ಕೊಳ್ಳೋಣ. ಸೌಟನ್ನ ತೊಗೊಂಡು ಒಂದು ಸಲ ನೀಟಾಗಿ ಬಾಡಿಸ್ತಾ ಇದ್ದೀನಿ. ಇದಾದಮೇಲೆ ನಾವೇನು ಹೆಚ್ಚಿಟ್ಕೊಂಡಿದ್ವಿ ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ನೀವು ಕೆಚ್ಚಿ ಬೇಕಾದರೂ ಹಾಕ್ಬೋದು, ಹಾಗೇನೂ ಬೇಕಾದ್ರೆ ಹಾಕ್ಬೋದು. ಇಲ್ಲ ನನಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂತಂದರೆ ನೀವು ಮಸಾಲೆ ಕೂಡ ಬೆಳ್ಳುಳ್ಳಿನ ಸೇರಿಸ್ಕೋಬಹುದು. ಇದಾದಮೇಲೆ ಈ ಕಡೆ ಪಲ್ಯವನ್ನು ಏನು ಇಟ್ಕೊಂಡಿದ್ವಿ ಅದಕ್ಕೆ ಮಸಾಲೆನ ಹಾಕೋಣ. ಮಸಾಲೆ ಕನ್ಸಿಸ್ಟೆನ್ಸಿ ಸದ್ಯಕ್ಕೆ ಗಟ್ಟಿ ಇರಲಿ, ನಾವು ನೀರನ್ನು ಆಮೇಲೆ ನೋಡಿ ಆ್ಯಡ್ ಮಾಡ್ಕೊಳ್ಳೋಣಂತೆ. ಈ ಕಡೆ ಒಗ್ಗರಣೆ ಕೂಡ ಬೆಂದಿದೆ, ಅದನ್ನು ನಾನು ಇನ್ನೊಂದು ಕಡೆ ಇಟ್ಕೊಂಡು ನಾನೇನು ಮಸಾಲೆ ಹಾಕಿದ್ದೆ ಆ ಬಾಣಲಿಯನ್ನು ಗ್ಯಾಸ್ ಮೇಲೆ, ಅಂದರೆ ಉರಿತಾ ಇರೋ ಗ್ಯಾಸ್ ಮೇಲೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಈ ಹಂತದಲ್ಲಿ ಒಂದು ಸಲ ಮಸಾಲೆನ ಮತ್ತು ಬೇಯಿಸಿಟ್ಕೊಂಡಿರೋ ಹಾಗಲಕಾಯಿ ಮತ್ತು ಕಾಳನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕಿವಾಗ ನೀರು ಕನ್ಸಿಸ್ಟೆನ್ಸಿ ಸರಿ ಮಾಡ್ಕೊಳ್ಳೋಕ್ಕೋಸ್ಕರ ಜಾರನ್ನು ಏನು ತೊಳೆದಿದ್ದೆ ಆ ನೀರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಫುಲ್ ಹಾಕ್ತಾ ಇಲ್ಲ, ನಾನು ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕೋತೀನಿ. ಹಾಗೆಯೇ ಇಲ್ಲಿ ನಾನೇನು ಬೇಯಿಸಿಟ್ಕೊಂಡಿದ್ದೆ ಆ ಒಗ್ಗರಣೆನೂ ಕೂಡ ಪಲ್ಯದ ಮಾಡಿದ್ದಂತಹ ಬಾಣಲಿಗೆ ಶಿಫ್ಟ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ಹಂತದಲ್ಲೂ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ನೀರನ್ನೆಲ್ಲ ಸೇರಿಸ್ಬೇಡಿ, ತಿಕ್ನೆಸ್ ಇದ್ರೇ ಚೆಂದ. ಹಾಗಲಕಾಯಿ ಪಲ್ಯ ತಿಕ್ನೆಸ್ ಆಗಿದ್ರೇ ತುಂಬ ಟೇಸ್ಟಿ ಆಗೋದು. ತುಂಬ ತೆಳು ಆಯಿತು, ಸಾಂಬಾರು ಥರ ಆಯಿತು ಅಂತಂದ್ರೆಲ್ಲ ಅಷ್ಟೊಂದು ಟೇಸ್ಟ್ ಅನಿಸೋದಿಲ್ಲ. ನೀವು ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ ತಿನ್ನೋಕೆ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ಪಲ್ಯದ ಕನ್ಸಿಸ್ಟೆನ್ಸಿ ಇದ್ರೇ ಚೆನ್ನಾಗಿರುತ್ತೆ. ಈ ಹಂತದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮಸಾಲ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅಂದರೆ ಸಾಂಬಾರು ಪೌಡರು, 1 ಸ್ಪೂನು ಚಿಲ್ಲಿ ಪೌಡರು. ಹಾಗೆಯೇ ಈ ಹಂತದಲ್ಲೇ ನೋಡ್ಕೊಂಬಿಡಿ, ಉಪ್ಪು ಕೂಡ ಸರಿ ಇಲ್ಲ ಅಂತಂದರೆ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಹೋಗಬೇಕಾಗತ್ತೆ. ಯಾಕಂತಂದರೆ ಕುದಿ ಬಂದಮೇಲೆ ಉಪ್ಪೆಲ್ಲ ಆ್ಯಡ್ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಅನಿಸೋದಿಲ್ಲ. ಈಗ ಒಂದು ಕುದಿ ಆಯಿತು. ಇವಾಗ ನಾನು ಟೇಸ್ಟ್ನ ಚೆಕ್ ಮಾಡಿದೆ, ನನಗೆ ಸ್ವಲ್ಪ ಉಪ್ಪು ಶಾರ್ಟೇಜ್ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾವು ಆಲ್ರೆಡಿ ನೆನೆ ಹಾಕೋಕ್ಕೂ ಉಪ್ಪು ಹಾಕಿರ್ತೀವಿ, ಬೇಯಿಸೋಕೆ ಕೂಡ ಉಪ್ಪು ಹಾಕಿರ್ತೀವಿ. ಟೇಸ್ಟ್ ನೋಡದೆ ದಯವಿಟ್ಟು ಉಪ್ಪು ಹಾಕೋಕ್ಕೆ ಹೋಗಬೇಡಿ. ಇವಾಗ ಪರ್ಫೆಕ್ಟಾಗಿ ಒಂದು ಕುದಿ ಬಂತು ಅಂತಂದರೆ ತುಂಬ ಟೇಸ್ಟಿಯಾದ, ಸ್ವಲ್ಪ ಕಹಿ ಇಲ್ಲದೆ ಇರೋಂತಹ ಸೂಪರ್ ಟೇಸ್ಟ್ ಆಗಿರೋಂತಹ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತಂದ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆಯೇ ಕಡೆಗೆ ನಾನು ಫೈನಲ್ಲಾಗಿ ಅಂತಂದ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಇದಾದಮೇಲೆ ಪರ್ಫೆಕ್ಟಾಗಿರೋಂತಹ ಹಾಗಲಕಾಯಿ ಪಲ್ಯ ರೊಟ್ಟಿ ಜೊತೆ, ಇಡ್ಲಿ ಜೊತೆ, ಹಾಗೆಯೇ ಚಪಾತಿ ಜೊತೆ ತಿನ್ನೋಕ್ಕೆ ರೆಡಿ ಆಗುತ್ತೆ. Thanks for watching. See you in my next vlog. Bye bye, take care.